Hi hello friends, welcome back to my new vlog. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಆ್ಯಕ್ಚುಲಿ 3-4 ದಿವಸದಿಂದ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, because ನನ್ನ ಮಗಳದ್ದು ಮುಡಿ ಕೊಡೋ ಶಾಸ್ತ್ರ ಇತ್ತು. ಮಂತ್ರಾಲಯಕ್ಕೆ ಹೋಗಿದ್ವಿ. ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ರಾಯರ ದರ್ಶನ. ಎಷ್ಟು ವರ್ಷದ ಮೇಲೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೆ, ಹೋಗಬೇಕು ಹೋಗಬೇಕು ಅಂದ್ಕೊಳತ್ತಿದ್ದೆ. ಬಟ್ ಫೈನಲ್ ಆಗಿ ಮೊನ್ನೆ ಹೋಗಿ ಬಂದ್ವಿ. ಅಲ್ಲೇನೂ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಮಕ್ಕಳನ್ನ ಕರ್ಕೊಂಡು ನಾನು ಬಸ್ ಒಳಗೆ ಜರ್ನಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದಕ್ಕೆ ನಾನು ಯಾವುದೇ ರೀತಿ ವಿಡಿಯೋನ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ತುಂಬ ಜನಕ್ಕೆ ನಾನು ಊರಿಗೆ ಹೋದರೂ ಕೂಡ ನನಗೆ ಕಾಲ್ಸ್ ಬರ್ತಾಯಿತ್ತು ರಿಗಾರ್ಡಿಂಗ್ ವರ್ಕ್ ಫ್ರಮ್ ಹೋಮ್ ಬಗ್ಗೆನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ತುಂಬ ಕಾಲ್ಸ್ ಬರ್ತಾಯಿತ್ತು, ತುಂಬ ಮೆಸೇಜಸ್ ಬರ್ತಾಯಿತ್ತು, ಬಟ್ ನಾನು ಅಲ್ಲಿ ಯಾರಿಗೂ ಕರೆಕ್ಟಾಗಿ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡತ್ತೀನಿ. ಆ್ಯಂಡ್ ಇದ್ರೊಳಗೆ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೂಡ ಸಿಗ್ತಾವು ವರ್ಕ್ ಫ್ರಮ್ ಹೋಮ್ ಬಗ್ಗೆ. ನೀವು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಕೋಬೇಡಿ, because ನಿಮಗೆ ಅರ್ಧಂಬರ್ಧ ಸಿಕ್ಬಿಡ್ತೈತಿ. ಎಲ್ಲರದು ಒಂದೇ ಕಮೆಂಟು, ಒಂದೇ ಕಂಪ್ಲೇಂಟು ಏನಂತಂದ್ರೆ, ನೀವು ವರ್ಕ್ ಬಗ್ಗೆನೇ ಹೇಳ್ತಾ ಇಲ್ಲ, ಇನ್ವೆಸ್ಟ್ ಮಾಡಬೇಕಾ ಏನು ಎತ್ತ ಅಂತ, ಫುಲ್ ವರ್ಕ್ ಬಗ್ಗೆ ಹೇಳಿ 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 ಅಂತ ಇದನ್ನೇ ಹೇಳ್ತಾ ಇದ್ದೀರಾ. ಎಸ್, ಇವತ್ತು ನನ್ನ ಫುಲ್ ನಿಮಗೆ ವರ್ಕ್ ಬಗ್ಗೆ, ಕಂಪನಿ ಬಗ್ಗೆ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಕಂಪನಿ ಬಂದುಬಿಟ್ಟು ಟ್ರಸ್ಟೆಡ್ ಕಂಪನಿ. ಸ್ವಲ್ಪ ಜನ ಇಲ್ಲಿ ಬಂದುಬಿಟ್ಟು ಕಮೆಂಟ್ಸ್ ಹಾಕ್ತಾರೆ ಫೇಕು ಹಾಗೆ ಹೀಗೆ ಅಂತಂದು. ವರ್ಕ್ ಮಾಡಿದವರು ಕೂಡ, ಜಾಯ್ನ್ ಆಗಿದವ್ರು ಕೂಡ, ಜಾಯ್ನ್ ಆದವ್ರಿಗೂ ಕೂಡ ಇಲ್ಲಿ ಅವ್ರಿಗೆ ಒಂಥರ ಏನದು ಒಂಥರ ಡಿಮೋಟಿವೇಟ್ ಮಾಡ್ತಾಯಿದ್ದಾರೆ ಅವ್ರನ್ನ. ಹಾಗೆ ಮಾಡಿಬಿಟ್ರೆ ಅವ ಇಲ್ಲಿ ವರ್ಕ್ ಸೇರ್ಕೊಂಡಿರೋರ್ಗೂ ಕೂಡ ಅಲ್ಲಿ ಭಯ ಶುರುವಾಗ್ಬಿಡುತ್ತಲ್ಲ. ಸೊ ಇವಾಗ ವರ್ಕ್ ಮಾಡ್ತಿರೋರು ಕೂಡ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ, ಕಮೆಂಟ್ಸ್ ಹಾಕ್ತಿದ್ದಾರೆ, ನಾನು ಕೂಡ ಜಾಯ್ನ್ ಆಗಿದ್ದೀನಿ, ವರ್ಕ್ ಮಾಡ್ತಾಯಿದ್ದೀನಿ ಅಂತ. ಸೊ ಯಾವುದೋ ಕಂಪನಿಯಲ್ಲಿ ಮೋಸ ಹೋಗ್ಬಿಟ್ಟು ಅಲ್ಲಿ ತಂದು ಇಲ್ಲಿ ಹೇಳೋದು, ಸೊ ಇದೆಷ್ಟು ಸರಿ ನೀವೇ ಹೇಳಿ. ಸೊ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಥರ ಯಾವತ್ತೂ ಕಮೆಂಟ್ ಹಾಕಕ್ಕೆ ಬರಬೇಡಿ. ನಿಮಗೆ ವರ್ಕ್ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಇನ್ನೂ ಕೆಲವು ಜನ ಏನು ಮಾಡ್ತಿದ್ರು ಅಂದರೆ ವರ್ಕ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡು ಇಲ್ಲಿ ಬಂದು ಮತ್ತೆ ಏನಾದರೂ ಕಮೆಂಟ್ಸ್ ಹಾಕೋದು, ಈ ರೀತಿ ಮಾಡ್ತಾಯಿದ್ದೀರಾ. ಸೊ ನಿಮ್ಗೆ ಇಷ್ಟ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. If in case ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಪ್ಲೀಸ್ ಬಿಟ್ಬಿಡಿ. ನಾವು ಯಾರಿಗೂ ಇಲ್ಲಿ ಫೋರ್ಸ್ ಮಾಡ್ತಾಯಿಲ್ಲ. ನಾವು ಯಾವತ್ತೂ ಯಾರಿಗೂ ಕೂಡ ನೀವು ಸೇರಿಕೊಳ್ಳೇಬೇಕು ಅಂತ ನಾವು ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ. ನಾನು ಕೂಡ ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ವೀಕ್ಲಿ ವೀಕ್ಲಿ ಪೇಮೆಂಟ್ ತೊಗೋತಾ ಇದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಮೋಸ ಆಗ್ತಾ ಇಲ್ಲ. ಮೋಸ ಆಗಿದ್ರೆ ನಾನು ಯಾಕೆ ನಿಮ್ಗೆ ಇದನ್ನು ಹೇಳ್ತಿದ್ದೆ ಫ್ರೆಂಡ್ಸ್? ಕೆಲವೊಬ್ಬರಿಗೆ ಅನ್ಸುತ್ತೆ ಇದು ಮೋಸ, ಇದು ಚೈನ್ ಲಿಂಕು ಹಾಗೆ ಹೀಗೆ ಅಂತ ಎಷ್ಟು ಕಮೆಂಟ್ಸ್ ಬರ್ತಾ ಇದೆ. ಅವೆಲ್ಲ ಕಮೆಂಟ್ಸು ಕೂಡ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, because ನಾನು ಊರಿಗೆ ಹೋಗಿದ್ದೆ ಅಂತೇಳಿ. ಅದಕ್ಕೆ ಇವತ್ತು ಹೇಳ್ಬಿಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾಡೋದಿರುತ್ತೆ. ಇನ್ವೆಸ್ಟ್ಮೆಂಟ್ ಯಾಕೆ ಮಾಡೋದಿರುತ್ತೆ ಅದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ವೆಸ್ಟ್ಮೆಂಟ್ ಆದ ತಕ್ಷಣ ಹಿಂಜರಿಯಕ್ಕೆ ಹೋಗಬೇಡಿ. ಈಗ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಇನ್ವೆಸ್ಟ್ಮೆಂಟ್ ಮಾಡದೆ ನಿಮ್ಗೆ ಲಾಭ ತೊಗೊಳಕ್ಕಾಗತ್ತಾ? ಇದನ್ನ ಫಸ್ಟ್ ಯೋಚನೆ ಮಾಡಿ. ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ ತಕ್ಷಣ ಹಿಂದೆ ಜರಿತೀರ. ಇನ್ವೆಸ್ಟ್ಮೆಂಟ್ ಅಂದ ತಕ್ಷಣ ನಿಮಗೆ ಇಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡೋದಿರಂಗಿಲ್ಲ. ಜಸ್ಟ್ ರುಪೀಸ್ ನೀವು ಎಲ್ಲೋ ಒಂದು ಸೀರೆ ತೊಗೊಂಡು, ಎಲ್ಲೋ ಒಂದು ಜ್ಯುವೆಲ್ರಿ ತೊಗೊಂಡು ಅಮೌಂಟ್ನ ಕಳ್ಕೊಂಬಿಡ್ತೀರ. ಆ ಅಮೌಂಟ್ನ ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿರುತ್ತೆ. ಸೊ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರಿಗೂ ನಾವಿಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಜಾಯ್ನ್ ಆಗಿ, ಅದರ್ವೈಸ್ ನೋ, ಯಾರಿಗೂ ನಾವು ಫೋರ್ಸ್ ಮಾಡಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋದು ಎಷ್ಟಿರುತ್ತೆ? ಸಿಲ್ವರು, ಪ್ಲ್ಯಾಟಿನಮು, ಡೈಮಂಡ್ ಅಂತ ಮೂರು ನಿಮಗೆ ಪ್ಯಾಕೇಜಸ್ ಇರುತ್ತೆ. ಈ ಯಾವ ಪ್ಯಾಕೇಜಸ್ ಮುಖಾಂತರ ನೀವು ಸೇರ್ಕೊಂತೀರೋ ಅದ್ರ ಮೇಲೆ ನಿಮ್ಮ ಅರ್ನಿಂಗ್ಸು ಡಿಪೆಂಡ್ ಆಗಿರುತ್ತೆ. ಮೀನ್ಸ್ ನೀವು ಡೈಮಂಡ್ ಪ್ಯಾಕೇಜ್ ತೊಗೊಂಡು ಜಾಯ್ನ್ ಆದರೆ ನಿಮಗೆ ಡೈಲಿ ಇನ್ಕಮು 2000 ಇರುತ್ತೆ. ಸೊ ಸಿಲ್ವರ್ ಪ್ಯಾಕೇಜ್ ತೊಗೊಂಡು ನೀವು ಜಾಯ್ನ್ ಆದರೆ ಅಲ್ಲಿ ನಿಮಗೆ ಅಮೌಂಟ್ ಕಮ್ಮಿ ಇರುತ್ತೆ. 1400 ಕೊಟ್ಟು ನೀವು ನಿಮ್ಮ ಐಡಿನ ಆ್ಯಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಐಡಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋಕೆ ಮಾತ್ರ ನಿಮ್ಗೆ ಇಲ್ಲಿ ಚಾರ್ಜ್ ಮಾಡ್ತೀವಿ. ಅದರ್ವೈಸ್ ನಿಮ್ಗೆ ಯಾವುದೇ ಬೇರೆ ಬೇರೆ ಕಂಪ್ನಿ ಥರ ನಾವು ಮೀಟಿಂಗ್ ಕೂಡ ನಮ್ಮದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಮೀಟಿಂಗ್ ಜಾಯ್ನ್ ಆಗಿ ನೀವು ಮೀಟಿಂಗ್ ಅಟೆಂಡ್ ಮಾಡಿ, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ ಮೀಟಿಂಗ್ನಲ್ಲಿ. ಮೀಟಿಂಗ್ ಕೂಡ ಫ್ರೀ ಆಫ್ ಕಾಸ್ಟಲ್ಲಿರುತ್ತೆ. ಬೇರೆ ಬೇರೆ ಕಂಪನಿಗೆ ಹೋಲಿಸಿದ್ರೆ ನಮ್ಮ ಕಂಪನಿನಲ್ಲಿ ನಿಮಗೆ ಫ್ರೀಯಾಗಿ ನಾವು ಮೀಟಿಂಗ್ನ ಅಟೆಂಡ್ ಮಾಡೋಕ್ಕೆ ಕೊಡ್ತೀವಿ. ಬೇರೆ ಕಂಪ್ನಿನಲ್ಲಿ ಮೀಟಿಂಗಿಗೆ ಚಾರ್ಜೇ ನಿಮಗೆ 300, 400 ಚಾರ್ಜ್ ಮಾಡ್ತಾರೆ. ಸೊ ಆ ರೀತಿ ಅವರು ಮೋಸ ಮಾಡಿ ಎಲ್ಲೋ ನೀವು ಮೋಸ ಹೋಗಿರ್ತೀರ, ಅದನ್ನ ತಂದು ಇಲ್ಲಿ ಹೇಳೋದು. ಸೊ ಅದು ತುಂಬಾ ರಾಂಗ್ ಅಂತ ಹೇಳ್ತೀನಿ ನಾನು. ಆ್ಯಂಡ್ ನೆಕ್ಸ್ಟ್ ಅಲ್ಲಿ ನಿಮಗೆ ಅಷ್ಟು ದುಡ್ಡು ಕಟ್ಟಿ, ಇಷ್ಟು ದುಡ್ಡು ಕಟ್ಟಿ, ಪದೇ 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 ದುಡ್ಡು ಕಟ್ಟಿಸ್ಕೋತಾರೆ. ಬಟ್ ನಮ್ಮ ಕಂಪ್ನಿನಲ್ಲಿ ಆ ರೀತಿ ಇಲ್ಲ. ಒನ್ ಟೈಮ್ ಅಷ್ಟೇ, ಅದು ನಿಮ್ಮ ಐಡಿ ಆ್ಯಕ್ಟಿವೇಷನ್ಗೆ. ಅದು ನಾವು ಯಾಕೆ ಇಸ್ಕೋತಾ ಇದ್ದೀವಿ ಅದನ್ನು ವಿಚಾರ ಮಾಡಿ ಐಡಿ ಆ್ಯಕ್ಟಿವೇಷನ್ಗೆ ಇಸ್ಕೋತಾ ಇರೋದು. ಆ್ಯಂಡ್ ನಿಮಗೆ ಐಡಿ ಆ್ಯಕ್ಟಿವೇಷನ್ ಮಾಡಿ ಅದ್ರ ಜೊತೆಗೆ ನಿಮಗೆ ಪ್ರಾಡಕ್ಟ್ಸ್ ಕೂಡ ಕಳಿಸ್ಕೊಡ್ತಾರೆ. ಒನ್ ಟೈಮ್ ಅಷ್ಟೇ, ನೀವು ಮತ್ತೆ ನಾವು ಪದೇ ಪದೇ ತೊಗೋಬೇಕಾ ಅಂತ ಏನಿರಂಗಿಲ್ಲ. ಒನ್ ಟೈಮ್ ನಿಮಗೆ ಪ್ರಾಡಕ್ಟ್ಸ್ ಕೂಡ ಕಳಿಸ್ಕೊಡ್ತಾರೆ, ಅದನ್ನ ನೀವು ಮನೆಗೆ ಯೂಸ್ ಮಾಡ್ಕೋಬೋದು. ಈ ರೀತಿ ಇರುತ್ತೆ. ಜೆನ್ಯೂನ್ ಕಂಪ್ನಿ ಇರುತ್ತೆ. ವೀಕ್ಲಿ ಪೇಮೆಂಟ್ ತೊಗೋತಾ ಇದ್ದೀವಿ ನಾವು ಕೂಡ. ಅದನ್ನು ನಾನು ನಿಮಗೆ ರೆಫರ್ ಮಾಡಿದರೆ ಸ್ವಲ್ಪ ಜನ ಇಲ್ಲಿ ಕೆಟ್ಟದಾಗಿ ಬಂದು ಫೇಕು ಫೇಕು ಅಂತ ಕಮೆಂಟ್ ಮಾಡ್ತೀರಾ. ಸೊ ಅದರಿಂದ ಇನ್ನೊಬ್ರಿಗೆ ಡಿಮೋಟಿವೇಟ್ ಆಗುತ್ತೆ. ಪ್ಲೀಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ವರ್ಕ್ನ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ ಅಷ್ಟೇ. ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದೇ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ ಇವಾಗ ನಿಮಗೆ. ಏನದು ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇನ್ನೂ ಕೆಲವು ಜನ ಕಮೆಂಟ್ ಬಾಕ್ಸಲ್ಲಿ ಬಂದುಬಿಟ್ಟು ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೋ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಬಂದುಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ಇದು ಮಾಡ್ತೀರಾ. ಪ್ಲೀಸ್ ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ನೀವು ಏನೇ ಟ್ಯಾಲೆಂಟ್ ತೋರಿಸೋದಿದ್ರು ನಿಮ್ಮ ಓನಾಗಿ ಮಾಡಿ, ಓನಾಗಿ ಎಫರ್ಟ್ ಹಾಕಿ ನಿಮ್ಮ ವ್ಯಕ್ತಿತ್ವನ ನೀವು ತೋರಿಸ್ಕೊಂಡು ಇಲ್ಲಿ ಬೆಳಿಬೇಕು. ಅದನ್ನು ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದುಬಿಟ್ಟು ನೀವು ಇದು ಮಾಡೋದು ಸರಿಯಲ್ಲ ಫ್ರೆಂಡ್ಸ್, ಓಕೆನಾ? ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಅಂತಂದರೆ, ಕೆಲವು ಜನ ಸೇರ್ಕೊಂಡಿದ್ರಲ್ಲ, ಅವ್ರಿಗೆ ಆಲ್ರೆಡಿ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ನನ್ನ ವಿಡಿಯೋ ನೋಡ್ಕೊಂಡು ಹೋಗಿ ಮಾತಾಡಿಕೊಂಡು ಜಾಯಿನ್ ಆಗಿದ್ದಕ್ಕೆ thank you so much. And ಇದು ಏನಪ್ಪ, Whatsap Group Link ಅದು ಡಿಸ್ಕ್ರಿಪ್ಷನ್ ಹಾಕಿದ್ದೆ ಫ್ರೆಂಡ್ಸ್. ಅದು ಯಾಕೋ ಲಿಂಕ್ ಓಪನ್ ಆಗ್ತಾಯಿಲ್ಲ, ಜಾಯಿನ್ ಆಗೋಕೆ ಆಗ್ತಾಯಿಲ್ಲ. ನಾನು ಟ್ರೈ ಮಾಡ್ತೀನಿ ಇನ್ನೊಂದು ಸತಿ ಇದು ಏನು ಪ್ರಾಬ್ಲಮ್ ಆಗಿದೆ ಅಂತ ನೋಡಿಕೊಂಡು ನಾನು ಇನ್ನೊಂದು ಸತಿ ಲಿಂಕ್ನ ಹಾಕ್ತೀನಿ. ನೀವು ದಯವಿಟ್ಟು ಡಿಸ್ಕ್ರಿಪ್ಷನ್ನಲ್ಲಿ ನಾನು ವಾಟ್ಸಪ್ ನಂಬರ್ಸ್ ಕೊಟ್ಟಿರ್ತೀನಿ, ಆ ನಂಬರ್ಸ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನಿಮಗೆ ಗ್ರೂಪ್ ಲಿಂಕನ್ನು ಶೇರ್ ಮಾಡಿದ್ರೆ ಅದರಿಂದ ನೀವು ಜಾಯಿನ್ ಆಗ್ಬೋದು, ಓಕೆನಾ? ಬನ್ನಿ ಇವಾಗ ಪೇಮೆಂಟ್ ಡೀಟೇಲ್ಸ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಅಪ್ಕಮಿಂಗ್ ಯಾರ್ಯಾರಿಗೆ ಪೇಮೆಂಟ್ ಆಗಿದೆ ಅನ್ನೋದನ್ನು ತೋರಿಸ್ಕೊಂಡು ಹೋಗ್ತೀನಿ. ಸೊ ಇನ್ನೂ ಕೆಲವು ಜನಕ್ಕೆ ನಂಬಕ್ಕಾಗ್ತಿರಲ್ಲ, ಅಂಥವ್ರಿಗೆ ಪೇಮೆಂಟ್ ಡೀಟೇಲ್ಸ್ನ ತೋರಿಸ್ತೀನಿ.
ಇವಾಗ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದೆಲ್ಲ ನಿಮಗೆ ಇನ್ಕಮ್ ಡೀಟೇಲ್ಸ್ ಬಂದಿರೋದು.
ನೋಡ್ತಾ ಇರ್ಬೋದು, ಇಲ್ಲಿ ಬೇರೆ ಬೇರೆ ಬಿಹಾರ್, ಮಧ್ಯಪ್ರದೇಶ ಅಲ್ಲೆಲ್ಲ ವರ್ಕ್ ಮಾಡಿರೋರು ಇವರು. ಬಟ್ ನಮ್ಮ ಕರ್ನಾಟಕದಲ್ಲಿ ಹೆಣ್ಮಕ್ಳು ವರ್ಕ್ ಮಾಡಬೇಕು ಅಂತ ತುಂಬ ಎಫರ್ಟ್ ಹಾಕ್ತಾಯಿದ್ದಾರೆ. ಬಟ್ ಒಂದು ಟೀಮ್ ಅನ್ನೋದು ಬಿಲ್ಡ್ ಆಗಬೇಕು. ಅಲ್ಲಿವರೆಗೂ ನಮ್ಗೆ ಸ್ವಲ್ಪ ನಮ್ಮ ಕರ್ನಾಟಕದವರು ಕೂಡ ಒಂದು ಒಳ್ಳೆ ಟೀಮಾಗಿ ನಾವು ಕೂಡ ಇವ್ರ ಥರನೇ ಅರ್ನ್ ಮಾಡಬೇಕು ಎಲ್ಲರೂ ಸೇರಿ ಅನ್ನೋದೇ ನಮ್ಮ ಆಸೆ. ಅದಕ್ಕಾಗಿಯೇ ಇದೊಂದು ಆಪರ್ಚುನಿಟಿ, ಗೋಲ್ಡನ್ ಆಪರ್ಚುನಿಟಿ ಹೆಣ್ಮಕ್ಳಿಗೆ ಅಂತಂದು. ಸೊ ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಎಲ್ಲದೂ ಪ್ರೂಫ್ ತೋರಿಸ್ತಾ ಇದೀವಿ. ಯಾವುದೇ ರೀತಿ ನಿಮಗೆ ಫೇಕ್ ಅಂತೂ ಆಗೋದಿಲ್ಲ. ಗೌರ್ಮೆಂಟ್ ರಿಜಿಸ್ಟರ್ಡ್ ಕಂಪನಿ, GST ಇರುತ್ತೆ. GST ನಿಮಗೆ ಗೌರ್ಮೆಂಟ್ GST ಇದು ಯಾಕೆ ಕೊಡ್ತಾರೆ? ಒಂದು ಬಿಸ್ನೆಸ್ ಇದ್ದರೆ ಮಾತ್ರ ನಿಮಗೆ GST ಕೊಡ್ತಾರೆ. ಅದರ್ವೈಸ್ ಸುಮ್ಮ ಸುಮ್ಮನೆ GST ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದನ್ನಾದರೂ ನೀವು ಬಿಲೀವ್ ಮಾಡಲೇಬೇಕು. ಮತ್ತು ಇನ್ನೂ ಕೆಲವೊಬ್ಬರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಹಾಕ್ತಿದ್ದೀರಾ. ನನಗೆ ಆ ಕಮೆಂಟ್ಸ್ ಬಗ್ಗೆನೇ ಮಾತಾಡಬೇಕು ಅಂತಲೇ ನಾನು ಇವತ್ತು ವಿಡಿಯೋ ಮಾಡಿದ್ದು. ಒಬ್ಬರು ನಿಮಗೆ ಇಷ್ಟ ಇದ್ದರೆ ಸೇರ್ಕೊಳ್ಳಿ, ಇಲ್ಲಾಂದರೆ ಬೇಡ, ಫೇಕು ಹಾಗೆ ಹೀಗೆ ಅಂತ ಕಮೆಂಟ್ಸ್ ಮಾಡೋಕ್ಕೆ ಹೋಗಲೇಬೇಡಿ. ಆ್ಯಂಡ್ ಟೋಪಿ ಅದು ಇದು ಅಂತ ಮಾತಾಡ್ತೀರಾ. ನೀವು ಈ ಕಂಪನಿನಲ್ಲಿ ವರ್ಕ್ ಮಾಡಿದ್ದೀರಾ, ಕರೆಕ್ಟಾಗಿ ಹೇಳಿಬಿಡಿ ಫ್ರೆಂಡ್ಸ್. ನೀವು ಈ ಕಂಪನಿಯಲ್ಲಿ ವರ್ಕ್ ಮಾಡಿ ನಿಮಗೆ ಮೋಸ ಆಗಿದ್ದರೆ ID ತೊಗೊಂಡು ಬಂದು ತೋರಿಸಿ, ನಾವು ನಿಮಗೆ ಏನನ್ನು ಪರಿಹಾರ ಮಾಡಿ ಕೊಡ್ತೀವಿ. ಅದು ಬಿಟ್ಟು ನೀವು ಸುಮ್ಮ ಸುಮ್ಮನೆ ಯಾವುದೋ ಕಂಪನಿನಲ್ಲಿ ಹೋಗಿ ಸೇರಿಕೊಂಡು ಅಲ್ಲಿ ನಿಮಗೆ ಮೋಸ ಆಗಿರುತ್ತೆ, ಅಲ್ಲಿ ತಂದು ಇಲ್ಲಿ ಹೇಳೋದು ಅದು ತುಂಬಾ ಕೆಟ್ಟ ಇದು. ಯಾಕಂದರೆ ನಮ್ಮ ಕಂಪ್ನಿಯಲ್ಲಿ ನಮಗೆ ಮೋಸ ಆಗಿದ್ದರೆ, ಏನಾದರೂ ಫ್ರಾಡ್ ಆಗಿದ್ದರೆ ಹೇಳಿದ್ರೆ ನಾವೇನಾದರೂ ನಿಮಗೆ ಕ್ಲೇಮ್ ಮಾಡಿಕೊಡ್ಬೋದು. ಅದು ಬಿಟ್ಟು ನೀವು ಬೇರೆ ಕಂಪನಿಗೆ ತಂದು ಇಲ್ಲಿ ಹೇಳಿದ್ರೆ ಅದು ತಪ್ಪಾಗುತ್ತೆ. ಆ್ಯಂಡ್ ಇನ್ನೊಬ್ಬರು ಆ ಕೆಟ್ಟ ಕಮೆಂಟು ಅದು ರೂಡಾಗಿ ಮಾಡಿದ್ದಾರೆ. ನಂಗೆ ಆ ಕಮೆಂಟ್ ನೋಡಿದರೆ ಕೆಟ್ಟ, ನೀವು ಜಾಯ್ನ್ ಆಗಿ ಜಾಯ್ನ್ ಆಗಿ ಅಂತ ಭಿಕ್ಷೆ ಬೇಡ್ತಾ ಇದ್ದೀರಾ ಅಂತ ಹೇಳಿ ಅಂತ ಇದ್ದೀರಾ. ಅಲ್ಲ ಫ್ರೆಂಡ್ಸ್, ನನಗೆ ಈ ಬಿಸ್ನೆಸ್ಸು, ಈ ಯೂಟ್ಯೂಬು ಆ್ಯಂಡ್ ನನ್ನ ಸಪ್ರೇಟ್ ಜ್ಯುವೆಲ್ರಿ ಬಿಸ್ನೆಸ್ಸು, ಇನ್ಸ್ಟಾಗ್ರಾಮ್ ಎಲ್ಲನೂ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ, ನನಗೆ ಟೈಮ್ ಇರಲ್ಲ. ಸೊ ನಿಮಗೆ ಎಷ್ಟು ಫ್ರೀಯಾಗಿ ಕೂತ್ಕೊಂಡು ನೀವು ಕಮೆಂಟ್ ಮಾಡ್ತಿದ್ದೀರಾ ಅಂದರೆ, ನಿಮ್ಮ ಕೆಟ್ಟ ಮನಸ್ಥಿತಿ, ಕೆಟ್ಟ ಭಾವನೆಗಳಿಂದ ನೀವು ಕಮೆಂಟ್ಸ್ ಮಾಡ್ತಾಯಿದ್ದೀರಾ ಅಂದರೆ, ಇಲ್ಲಿ ಬೆಳೆಯೋರ್ನು ನೀವು ತುಳಿಯೋರು ಅಂತಲೇ ಹೇಳ್ಬೋದು. ಹೆಂಗೆ ಜಡ್ಜ್ ಮಾಡಿಬಿಡ್ತೀರ ನೀವು ಒಬ್ಬ ಪರ್ಸನ್ನ ನೀವು ನೋಡಲಾರ್ದೆ ಹೆಂಗೆ ಜಡ್ಜ್ ಮಾಡಿಬಿಡ್ತೀರ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಅದೇ ರೀತಿ ಒಂದು ಕಂಪ್ನಿ ಬಗ್ಗೆ ಗೊತ್ತಿಲ್ಲಾರ್ದೆ ಆ ಕಂಪನಿ ಬಗ್ಗೆ ಹೆಂಗೆ ಜಡ್ಜ್ ಮಾಡ್ತೀರಾ, ನಿಮ್ಗೆ ಯಾರು ಈ ಅಧಿಕಾರ ಕೊಟ್ಟಿದ್ದು ಅಂತಲೇ ಗೊತ್ತಾಗ್ತಾಯಿಲ್ಲ. ಎಲ್ಲೋ ಮೋಸ ಆಗಿರುತ್ತೆ, ಅದನ್ನು ತಂದು ಇಲ್ಲಿ ಹೇಳೋದು, ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಭಿಕ್ಷೆ ಬೇಡ್ತಿದ್ದೀರಾ ಜಾಯ್ನ್ ಆಗಿ ಜಾಯ್ನ್ ಆಗಿ ಅಂತ, ನಮಗೆ ಇನ್ನೂ ಭಿಕ್ಷೆ ಬೇಡೋ ಅಂತ ಇದು ಬಂದಿಲ್ಲ. ಬಟ್ ನೀವು ಇಲ್ಲಿ ನಮ್ಮಂಥ ವಿಡಿಯೋ ಮಾಡೋರ ಮಧ್ಯೆ ಬಂದು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಅಷ್ಟು ಟೈಮ್ ಇದ್ದರೆ ನೀವೇ ಹೋಗಿ ಏನಾದರೂ ಭಿಕ್ಷೆ ಆದರೂ ಬೇಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ನಿಮ್ಗೆ ಫ್ರೀ ಆಗಿದ್ದೀರಲ್ವ, ಸೊ ನೀವೇ ಮಾಡ್ಕೊಳ್ಳಿ. ಆ್ಯಂಡ್ ಈ ಮಂತ್ ಅಕ್ಟೋಬರ್ ಮಂತಂದು ಇನ್ಕಮ್ ಈ ಲೇಡಿ ನೋಡಿ ಎಷ್ಟು ಇನ್ಕಮ್ ಅರ್ನ್ ಮಾಡಿದ್ದಾರೆ ಅನ್ನೋದು ನಾನೇ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಫೇಕು ಅಲ್ಲ ಫ್ರೆಂಡ್ಸ್. ಯಾವ ಬ್ಯಾಂಕಲ್ಲಿ ಕೂಡ ನಿಮಗೆ ಯಾವ ರೀತಿ ನಿಮಗೆ ಎಲ್ಲ ಟ್ರಾನ್ಸಾಕ್ಷನ್ದು ಎಲ್ಲ ಕೊಡ್ತಾರೆ ಹಿಸ್ಟ್ರಿ, ಅದೇ ರೀತಿ ಈ ಕಂಪನಿನಲ್ಲಿ ನಿಮಗೆ ಎಲ್ಲನೂ ಕೂಡ ಇಲ್ಲಿ ತೋರಿಸ್ತಾ ಇದ್ದು ಡೇಟ್ ಸಮೇತ ಕೊಟ್ಟಿದ್ದಾರೆ. ನಾನು ನೋಡಿದಷ್ಟು ಕಂಪನಿಗಳಲ್ಲಿ ಈ ಕಂಪನಿ ನನಗೆ ತುಂಬಾ ಚಲೋ ಕಂಪನಿ ಅನ್ನಿಸ್ತು. ಇಷ್ಟು ಎಲ್ಲನೂ ನಮಗೆ ಓಪನ್ ಅಪ್ ಆಗಿ ಯಾರೂ ಹೇಳಲ್ಲ ಫ್ರೆಂಡ್ಸ್, ಯಾರೂ ಹೇಳಲ್ಲ. ಸೊ ಈ ಕಂಪ್ನಿ ತುಂಬಾ ಒಳ್ಳೆ ಕಂಪ್ನಿ, ನನಗೊಂದು ಏನೋ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದಕ್ಕೆ, ನಾನು ವರ್ಕ್ ಮಾಡ್ತಿರೋದಕ್ಕೆ. ಆ್ಯಂಡ್ ನನಗೆ ಈ ವರ್ಕ್ನ ಸಜೆಸ್ಟ್ ಮಾಡಿದರು ಪ್ರೀತಿ ಅಂತ, ಅವ್ರಿಗೂ ಕೂಡ ತುಂಬಾ thank you. ಯಾಕಂದರೆ ಅವರು ನನಗೆ ಬಂದು ಈ ವರ್ಕ್ನ ಹೇಳಿಲ್ಲ ಅಂದರೆ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸೊ ನಾನು ಕೂಡ ಇವಾಗ ಅರ್ನ್ ಮಾಡ್ತಾಯಿದ್ದೀನಿ. ಪ್ರೀತಿ ಅನ್ನೋದು ಕೂಡ ಪೇಮೆಂಟ್ ಆಗಿದೆ, ಅವ್ರದ್ದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಆ್ಯಂಡ್ ನನಗೂ ಕೂಡ ಒಂದು ಆಸೆ, ನಮ್ಮಂಥ ಮನೇಲೇ ಕುತ್ಕೊಂಡು ಹೌಸ್ ವೈಫ್ ತುಂಬಾ ಕಷ್ಟಪಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಷ್ಟೇ ನಾನು ಇದನ್ನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇರೋದು. ಅವರು ಮುಂದೆ ಬರಲಿ, ಏನಾದರೂ ಸಾಧನೆ ಮಾಡಲಿ ಅಂತ ಹೇಳಿ. ಇಷ್ಟರ ಮೇಲೂ ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಮಾಡೋಕ್ಕಾಗಲ್ಲ. ನಾವು ಯಾರಿಗೂ ಇಲ್ಲಿ ಫೋರ್ಸ್ ಮಾಡ್ತಾಯಿಲ್ಲ, ನೀವು ಹೋಗಲೇಬೇಕು, ನೀವು ವರ್ಕ್ ಮಾಡಲೇಬೇಕು, ಜಾಯ್ನ್ ಆಗಲೇಬೇಕು ಅಂತ ಯಾರಿಗೂ ಫೋರ್ಸ್ ಇಲ್ಲ ಫ್ರೆಂಡ್ಸ್. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಯಾರನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ಮೈನ್ ಇಂಪಾರ್ಟೆಂಟ್, ಇಂಥ ವರ್ಕ್ ಫ್ರಮ್ ಹೋಮ್ ವಿಡಿಯೋಸ್ಗೆ ನಾನು ಕಮೆಂಟ್ಸ್ನ ಪಾಸ್ ಮಾಡಿರ್ತೀನಿ, ಅಂದರೆ ಆಫ್ ಮಾಡಿರ್ತೀನಿ. ಯಾಕಂದರೆ ಇಲ್ಲಿ ನೆಗೆಟಿವ್ ಕಮೆಂಟ್ಸ್ ಬರೋದ್ರಿಂದ ನೋಡೋರ್ಗೂ ಕೂಡ ನೆಗೆಟಿವ್ ಆಗಿ ತುಂಬಾ ಹರ್ಟ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಬಾಯ್.